ಕರಿಯ ಕಂಬಳಿ ಗದ್ದಿಗೆ ಮಾಡಿ ಬೀರದೊಳ್ಳ ತಂದಿಳಿದಿದೆವು.
ನಮ್ಮ ಹತ್ರ ಕಂಬಳಿ ಸಿಗ್ತೈತಿ ರೀ, ಕಡಗ ಸಿಗ್ತೈತಿ, ದಾರ ಸಿಗ್ತಾವು, ಟೋಪಿಗೆ ಸಿಗ್ತೈತಿ, ಹುಲ್ಲಾಣ ಕಂಬಳಿ ಸಿಗ್ತಾವು. ಹುಲ್ಜಂತಿಗೆ ಹೋಗ್ತೇವಿ.
ಹುಲಿ ಜಯಂತಿ ಮಾಡಂಗ್ರ ಹೋಗ್ತೀರಿ?
ಹೌದು, ಪಂಢರಪುರ ಹೋಗ್ತೇವಿ, ಕಡೂಲಿ ಹೋಗ್ತೇವಿ.
ಹಾ. ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ ಸಪರ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಿದ್ದಪ್ಪ ಅಂತಂದ್ರಿ.
ಯಾವ ಊರ್ರಿ ಅಣ್ಣಾರ?
ನಮ್ಮ ಮೆಡ್ಡೆ ರೀ.
ಬೆಡ್ಲೇರಿ, ಹಾವೇರಿ, ರಾಣೆಬೆನ್ನೂರು ತಾಲೂಕು.
ಹ್ಞೂ, ರಾಣೆಬೆನ್ನೂರು ತಾಲೂಕು. ಹ್ಞೂ ರೀ.
ಇದೇನ್ ಕಂಬಳಿ ಮಾರಾಟ ಮಾಡಕ್ ಬಂದಿರ್ರಿ ಇಲ್ಲಿ?
ಹ್ಞೂ ರೀ, ಕಂಬಳಿ ಮಾರಕ್ ಬಂದವಿ.
ಏನೇನ್ ಸಿಗ್ತಾವ್ರಿ ನಿಮ್ಮ ಹತ್ರ?
ನಮ್ಮ ಹತ್ರ ಕಂಬಳಿ ಸಿಗ್ತೈತಿ ರೀ, ಕಡಗ ಸಿಗ್ತೈತಿ, ದಾರ ಸಿಗ್ತಾವು, ಟೋಪಿಗೆ ಸಿಗ್ತೈತಿ, ಹುಲ್ಲಾಣ ಕಂಬಳಿ ಸಿಗ್ತಾವು, ಬೆಳೆ ಕಂಬಳಿನೂ ಸಿಗ್ತಾವು, ಎಲ್ಲ ನಮ್ಮನೆ ಸಿಗ್ತಾವ್ರಿ ಐಟಮ್ಸ್.
ಹಾ ಹಾ ಅಂದ್ರೆ ಏನ್ ಕೃಷಿ ಮೇಳಕ್ ಬಂದಿರಲ್ಲ, ಬರೇ ಕೃಷಿ ಮೇಳಕ್ ಬರ್ತಿರ್ತಾರಲ್ಲ, ಜಾತ್ರೆ ಸಂತೆಗೆಲ್ಲ ಹೋಗ್ತೀರಿ?
ಜಾತ್ರೆ ಸಂತಿ ಎಲ್ಲ ಮಾಡ್ತಾವ್ರಿ.
ಹಾ
ಹಳ್ಳಿಗೆ ಹೋಗ್ತಾವ್ರಿ, ಮನೆ ಮನೆಗೆ ಕೊಡ್ತೇವೆ.
ಹಾ, ಅಲ್ಲಿ ಊರಿಗೆ ಬಂದ್ರೆ ಯಾವಾಗ್ಲೂ ಸಿಗ್ತಾವ್ರಿ?
ಇಲ್ಲಿ. ಹಾ, ಯಾವಾಗ ಸಿಗ್ತಾವ್ರಿ.
ಓಕೆ, ಈಗ ನಮ್ಮ ರೈತ ಬಾಂಧವ್ರು ನಿಮ್ಮ ಹತ್ರ ಕಂಬಳಿ ಗಿಂಬಳಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರೇನ್ರಿ?
ರೊಟ್ಟಿ ಪೂರಿ. ಹ್ಞೂ ರೀ, ಹೇಳ್ತಾರೆ.
ಹಾ, ಹೇಳ್ರಿ.
63 60 44 5 006.
ಹಾ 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 ಓಕೆ ಸರ್, ಈಗ ಧಾರವಾಡ ಕೃಷಿ ಮೇಳಕ್ ಬಂದಿರಿ, ಈಗ ಬೆಂಗಳೂರಾಗ ನಡೀತೈತೆ, ಬೆಂಗಳೂರಿಗೆ ಹೋಗ್ತೀರಿ?
ಹಾ, ಬೆಂಗಳೂರು ಹೋಗ್ತೇವ್ರಿ, ಈ ಕಡೆ ಇದಕ್ಕೂ ಹೋಗ್ತೇವ್ರಿ.
ಯಾವ್ದು, ಶಿವಮೊಗ್ಗ,
ಅಲ್ರಿ, ಇದು ನಿಪ್ಪಾಣಿ.
ಬೆಳಗಾಮ, ನಿಪ್ಪಾಣಿ.
ಹಾ, ನಿಪ್ಪಾಣಿಗೆ ಹೋಗ್ತೇವ್ರಿ.
ನಿಪ್ಪಾಣಿ. ಹಾ
ಆ ಕಡೆ ಬಾಗಲಕೋಟೆ ಹೋಗ್ತೇವ್ರಿ.
ಹಾ ಹಾ ದನ ಜಾತ್ರೆ ನಡೀತಾವಲ್ಲ, ಜಾತ್ರೆಗಳು ಹೋಗ್ತೀರಿ?
ಹಾ, ಜಾತ್ರೆಗೆ ಹೋಗ್ತೇವ್ರಿ.
ಓಕೆ ಸರ್, ಎಷ್ಟೊತ್ತು? ಹಾ, ಹುಲಿ ಜಯಂತಿ ಮಾಡಂಗ್ರ ಹೋಗ್ತೀರಿ?
ಹುಲ್ಜಂತಿಗೆ ಹೋಗ್ತೇವಿ. ಹೌದು, ಪಂಢರಪುರ ಹೋಗ್ತೇವಿ, ಕಡೂಲಿ ಹೋಗ್ತೇವಿ.
ಹಾ ಹಾ, ಆಯ್ತು ಆಯ್ತು ರೀ ಅಜ್ಜಾರ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ರೀ ಸರ್.